ಮೂರನೇ ದಿನಕ್ಕೆ ಕಾಲಿಟ್ಟ ಮಹಾನಗರ ಪಾಲಿಕೆ ನೌಕರರ ಮುಷ್ಕರ, ಸರ್ಕಾರಿ ನೌಕರರ ಸಂಘದಿಂದ ಬೆಂಬಲ. ಹೌದು ವೀಕ್ಷಕರೇ, ಬಳ್ಳಾರಿ ನಗರದ ಮಹಾನಗರ ಪಾಲಿಕೆ ಮುಂದಗಡೆ ತಮ್ಮ ನ್ಯಾಯಯುತವಾದ ಹಲವಾರು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಬಳ್ಳಾರಿ ಮಹಾನಗರ ಪಾಲಿಕೆಯ ಅಧಿಕಾರಿಗಳು, ನೌಕರರು ಕರ್ತವ್ಯಕ್ಕೆ ಗೈರಾಗಿ ನಡೆಸುತ್ತಿರುವ ಪ್ರತಿಭಟನೆ ಇಂದು ಮೂರನೇ ದಿನಕ್ಕೆ ತಲುಪಿದೆ. ರಾಜ್ಯದ 10 ಮಹಾನಗರ ಪಾಲಿಕೆಯ ಅಧಿಕಾರಿ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಹಲವಾರು ಮನವಿ ಪತ್ರಗಳನ್ನು ಮುಖ್ಯಮಂತ್ರಿಗಳಿಗೆ ಹಾಗೂ ನಗರಾಭಿವೃದ್ಧಿ ಸಚಿವರು, ಕಾರ್ಯದರ್ಶಿಗಳಿಗೆ ಸಲ್ಲಿಸಿದ್ರೂ ಸಹ ಯಾವುದೇ ಸಕಾರಾತ್ಮಕವಾಗಿ ಸ್ಪಂದಿಸದೇ ಇರುವುದರಿಂದ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಮತ್ತು ಎಲ್ಲಾ ಮಹಾನಗರ ಪಾಲಿಕೆಯ ಅಧಿಕಾರಿ ನೌಕರರು ಸಾಮೂಹಿಕ ರಜೆ ಹಾಕಿ ಕೆಲಸ ಕಾರ್ಯಗಳನ್ನು ಸ್ಥಗಿತ ಮಾಡಿ ಬೃಹತ್ ಪ್ರತಿಭಟನೆ ನಡೆಸಿದರು. ಮಹಿಳಾ ಉದ್ಯೋಗಿಗಳು ತಮ್ಮ ತಮ್ಮ ಚಿಕ್ಕ ಮಕ್ಕಳನ್ನ ಕರೆದುಕೊಂಡು ಬಂದು ಮುಷ್ಕರದಲ್ಲಿ ಭಾಗವಹಿಸಿದ್ದು ಕರುಳು ಚುರ್ ಅನ್ನುವಂತಿತ್ತು. ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಪಾಲಿಕೆ ಬೇಡಿಕೆಗಳನ್ನು ಈಡೇರಿಸುವುದೇ ಕಾದು ನೋಡಬೇಕು. ಈ ಸಂದರ್ಭದಲ್ಲಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಆಸಿಫ್ ಮಾಧ್ಯಮ
ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾಧ್ಯಕ್ಷ, ಬಳ್ಳಾರಿ ಜಿಲ್ಲಾಧ್ಯಕ್ಷನಾಗಿ ನಾನು ಆಸಿಫ್ ಈ ಪ್ರತಿಭಟನೆ ವೇದಿಕೆ ಮುಖಾಂತರ ಎರಡು ಮಾತನ್ನು ಹೇಳಲು ಬಯಸ್ತೇನೆ. ಇವತ್ತು ಏನು ಮಹಾನಗರ ಪಾಲಿಕೆ ಸಂಘದ ಬೇಡಿಕೆಗಳೇನಿದಾವ, ನ್ಯಾಯಯುತ ಬೇಡಿಕೆಗಳು, ಅವರಿಗೆ ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರ, ನಗರಾಭಿವೃದ್ಧಿ ಸಚಿವರು ಹಾಗೂ ಮುಖ್ಯಮಂತ್ರಿಗಳು ಇದರಲ್ಲಿ ಇಂಟರ್ಫಿಯರ್ ಆಗಿ ಇವರು ಬೇಡಿಕೆಗಳನ್ನು ಪೂರ್ತಿ ಮಾಡಬೇಕು. ಏನಕ್ಕಂದರೆ ಈಗ ಏನೋ ಸಿಟಿ ಕ್ಲೀನಿಂಗ್ ಇರಲಿ, ಹಾಗೆಯೇ ಕೋವಿಡ್ ಟೈಮ್ ಆಗಲಿ, ನೀರಿನ ಸಮಸ್ಯೆ, ಆಮೇಲೆ ಡ್ರೈನೇಜ್ ಸಮಸ್ಯೆ, ಸಿಟಿನ ಕ್ಲೀನ್ ಮಾಡೋರು ಇವರು. ಇವರಿಗೆ ನಾವು
ಸೌಲಭ್ಯಗಳನ್ನು ಕೊಡದೇ ಇದ್ರೆ
ಸಂಜೀವನಿ ಫ್ರೀ ಟ್ರೀಟ್ಮೆಂಟ್, ಜ್ಯೋತಿ ಸಂಜೀವನಿ ಸೌಲಭ್ಯ ಇವರು ಕೊಟ್ಟಿಲ್ಲ ಅಂದ್ರೆ ಹೆಂಗಾಗುತ್ತೆ? ಸೊ ನಮಗೋಸ್ಕರ ಇವರು ಜೀವನ ಹಗಲಿಟ್ಟು ಕೆಲಸ ಮಾಡ್ತಾರೆ. ಸೊ ದಯಮಾಡಿ ನಾನು ಈ ವೇದಿಕೆ ಮುಖಾಂತರ ಎಲ್ಲರಿಗೂ ಒಂದೇ ಮಾತನ್ನು ಕೇಳ್ಕೊತೀನಿ. ಸೊ ಸರ್ಕಾರಿ ನೌಕರರ ಸಂಘ ಇವತ್ತು ಇವ್ರ ಜೊತೆಗಿದೆ. ಸೊ ಇವರು ನ್ಯಾಯಯುತ ಬೇಡಿಕೆಗಳನ್ನು ಪೂರ್ತಿ ಮಾಡ್ಬೇಕೆಂದು ಕೇಳ್ಕೊಂತೀನಿ ಸರ್. ಜೈ ಹಿಂದ್, ಜೈ ಕರ್ನಾಟಕ.